Very warm good afternoon to everyone. ವೇದಿಕೆ ಮೇಲೆ ಆಸೀನರಾದ ಚಿಕ್ಕೋಡಿ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರು ಲಕ್ಷ್ಮಣರಾವ್ ಚಿಂಗಳೆ ಅವರೇ, ಜವಾಹರ್ ನವೋದಯ ವಿದ್ಯಾಲಯದ ಪ್ರಾಂಶುಪಾಲರಾದ ಶ್ರೀ ಅರವಿಂದ್ ಟಿ ಅವರೇ, ಹಾಗೆ ಆ, ಕೋತಳಿ ಗ್ರಾಮ ಪಂಚಾಯತಿದ ಜಿತೇಂದ್ರ ಅವರೇ, ಹಾಗೂ ಜವಾಹರ್ ನವೋದಯ ವಿದ್ಯಾಲಯದ ಎಲ್ಲ teaching and non teaching staff ಹಾಗೂ ಇಲ್ಲಿ ಬಂದಂಥ ಎಲ್ಲ ಪಾಲಕರು, and to all my dear students and and all the media persons, ಅವ್ರಿಗೂ ಕೂಡ ನಾನು ನಮಸ್ಕಾರಗಳು ಹೇಳ್ತೇನೆ. ಮೊದಲನೇದಾಗಿ ತಂದೆಯವರು ಈಗಾಗಲೇ ತಮ್ಮ ಶಾಲೆಗೆ ತಮ್ಮೆಲ್ಲಿಗೂ ಭೇಟಿ ಆಗಿದ್ದಾರೆ ಅಂತ ನಾನು ಅವರು ಬಂದು ತಿಳಿಸಿದ್ರು. ಆ, ಶಾಲೆ ತುಂಬ ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೊಂಟಿದ್ದಾರೆ ಅಂತ. So he told me that I should give a visit to. So principal ಹಾಗೂ ಆ, ಜಂಬಗಿಯವ್ರಿಗೂ ಕೂಡ ಬಂದು ನಮಗೆ ತಾವು ಬರಬೇಕು, ಪಿ ಟಿ ಎ ಮೀಟಿಂಗ್ ಇದೆ ಅಂತ. So I had to accept this because ಅದಕ್ಕೆ ಯಾಕಂದರೆ ಎಜುಕೇಷನ್ ಸೆಕ್ಟರಿಂದ ತಾವು ಮುಂದೆ ಡಾಕ್ಟರ್ ಆಗಿರ್ಬೋದು, I A S, I P S. This is a very important sector of Indian system. So ನಾನು ಕೂಡ ಎಜುಕೇಷನ್ ಆಗಲಿ, ಹೆಲ್ತ್ ಆಗಲಿ, ಸೊ ಅದಕ್ಕೆ ಭಾಳ ಪ್ರಾಮುಖ್ಯತೆ ಕೊಡಬೇಕಂತ ನಾನು ಕೂಡ ಎಂ ಪಿ ಆದಮೇಲೆ ನಿರ್ಧಾರ ಮಾಡಿದ್ದೇನೆ. So So there are few advices uh, or suggestions I would like to give to the young students. So first is uh, obviously you need to you know uh, respect your parents' sacrifices. ಎಲ್ಲ ಓದಿಸಿ ಪ್ರಾಬಬ್ಲಿ ನೀವು ಸ್ಕೂ ಕಾಲೇಜ್ವರೆಗೂ ಬರೋ ತನಕ ಅವ್ರು ತಮ್ಮ ಎಷ್ಟು ಸ್ಯಾಕ್ರಿಫೈಸ್ ಮಾಡುತ್ತಾರೆ ಅದು ತಮಗೆ ಗೊತ್ತಿರುತ್ತದೆ. ಸೊ ಹಾಗಾಗಿ ತಾವೆಲ್ಲರೂ ಕಷ್ಟಪಟ್ಟು ಬಂದಿದ್ದೀರಾ, ಆಬ್ವಿಯಸ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಕೊಟ್ಟು. ಸೊ ಬಟ್ ಫ್ಯೂಚರಲ್ಲಿ ಕೂಡ ತಾವು ಅವರ ಆ, ಏನು ಆ, ಕನಸಿದೆ, ನಿಮ್ಮದು ಕೂಡ ಏನು ಕನಸಿದೆ ಅದು ತಾವು ಕೂಡ ಫುಲ್ಫಿಲ್ ಮಾಡಲಿಕ್ಕೆ ನಾನು ತಮಗೆಲ್ರಿಗೂ ಪ್ರೋತ್ಸಾಹ ಮಾಡ್ತೀನಿ. So second one is obviously don't stress more. ಇದೇನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲರೂ ಅದೇನು it's a part of part and parcel of the education system. So you enjoy your life, you enjoy your school, enjoy with your friends, your families. So ಎರಡು ಕೂಡ ತಾವು ಬ್ಯಾಲೆನ್ಸ್ ಆಗಿ ಮಾಡ್ಕೊಂಡು ಹೋಗ್ಬೇಕು, because when you go to the higher studies, lot of pressure will build up upon you. So you may be, uh, like uh, sir said, uh, six I A S officers from your school, so it's a very great achievement. So ಮುಂದೆ ಕೂಡ ತಾವು ಬೇರೆ ಬೇರೆ ಪೋಸ್ಟಲ್ಲಿ.
ಬೇರೆ ಬೇರೆ ಪೋಸ್ಟಲ್ಲಿ ತಾವು ಕೂಡ you may be com study ಮಾಡ್ತಿರ್ಬೋದು. So you need to balance, because ಯಾಕಂದರೆ you have you'll be having your family you know responsibility. ಈ ಕಡೆ ನೀವು ಓದ್ಕೋತಿರ್ಬೇಕು, you have to be in your field you know ಯಾಕಂದರೆ it's a very competitive world, you need to be on the edge. So I hope you'll all balance in the future that too. And one more thing is, uh, nobody uh, is uh, I hope nobody is forcing you in the future to do this thing only. Suppose ನಿಮ್ಗೆ ಡಾನ್ಸರ್ ಆಗಬೇಕಿತ್ತಂದ್ರೆ ಡಾನ್ಸರ್ ಆಗಿ, you want to become a singer, singing ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. And I hope all the teaching staff is also you know ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ. ಸೊ ಯುನೋ ಬರೀ engineering, doctoring, that's all old past thing. So ಈಗೀಗ ಹೊಸ ಏನು ಏನೋ ಟೆಕ್ನಾಲಜಿ ಬೆಳೀತಾ ಇದೆ, ಮಷೀನ್ ಲರ್ನಿಂಗ್ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ. So you have a wide range of variety of you know sectors to choose. ನಮ್ಮ ಕಾಲದಲ್ಲಿ ನಮಗೆ ಏನೋ ದ ಅಷ್ಟು ಭಾಳ ಲಿಮಿಟೆಡ್ ಆಪ್ಷನ್ಸ್ ಇತ್ತು. ಸೊ ನಾವು you guys are very lucky to have these many options. So choose which you feel passionately about it. So and one more last thing is, obviously, uh, as a sir said, you have to contribute back to your, uh, you know, your school and your country as well. ನಿಮಗೆ ಶಿಕ್ಷಣ ಕೊಟ್ಟಂಥ ಸಂಸ್ಥೆ ತಾವೆಲ್ಲರೂ ಮುಂದೊಂದು ದಿನ ತಾವೆಲ್ಲರೂ ಒಂದು ದೊಡ್ಡ ಸ್ಥಾನಕ್ಕೆ ಪದ ಅಲಂಕರಿಸ್ತಾರೆ ಅಂತ ನನಗೆ ದೊಡ್ಡ ನಂಬಿಕೆ ಇದೆ. And I hope you will come back, ಅದು ಏನೋ ಒಂದು ದೊಡ್ಡ ಅಚೀವ್ಮೆಂಟ್ ಮಾಡ್ಕೊಂಡು ಬಂದು ತಾವು ಕೂಡ ನಿಮ್ಮ ಜೂನಿಯರ್ಸ್ಗೆ ತಾವೆಲ್ಲರೂ ಇನ್ಸ್ಪಿರೇಷನ್ ಆಗ್ತೀರಾ ಅಂತ ನನಗೆ ಆ ನಂಬಿಕೆ ಇದೆ. And for parents, I would like to say is, as and when ಮಕ್ಕಳು ಹೇಗೆ ದೊಡ್ಡ ದೊಡ್ಡ next step eighth, ninth, tenth, eleven, twelfth ಇದೆ. ಸೊ ಆದಷ್ಟು ತಾವೆಲ್ಲರೂ ಅವ್ರಿಗೆ ಫ್ರೆಂಡ್ಲಿ ಆಗಿ ಇರೋಕ್ಕೆ ಟ್ರೈ ಮಾಡಿ, because ಯಾಕಂದರೆ ಏಜ್ ಗ್ಯಾಪ್ ಇರುತ್ತೆ, ಸ್ವಲ್ಪ ಕಮ್ಯುನಿಕೇಷನ್ ಕೂಡ ಏನೋ ಅವರು ಜಾಸ್ತಿ ಮಾತಾಡಲ್ಲ, ಫ್ರೆಂಡ್ಸ್ ಜೊತೆ ಜಾಸ್ತಿ ಹಂಚ್ಕೋತಾರೆ ಅವರು. That's also fine, but try as much as possible to be as a friend to them, because ಈಗಿನ ಜನ್ರೇಷನ್ಲಿ that's what most important ಇದೆ. ಆ್ಯಂಡ್ ಆಬ್ವಿಯಸ್ಲಿ ತಾವು ಕಷ್ಟಪಟ್ಟು ಅವ್ರಿಗೆ ಬೆಳೆಸಿ ಇಲ್ಲಿ ಇಲ್ಲಿ ತನಕ ತಾವು ಬಂದಿದ್ದೀರಾ. ಸೊ ಅವ್ರಿಗೇನು ಯಾವ ಫೀಲ್ಡ್ ಚೂಸ್ ಮಾಡಬೇಕು ಅವ್ರಿಗೆ ತಾವು ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ನನಗೆ ಭರವಸೆ ಇದೆ. ಸೊ ಆ್ಯಂಡ್ ಇಷ್ಟೇ ನನಗೆ ಹೇಳೋದಿತ್ತು. ಸೊ ಕ್ಯಾಂಪಸ್ ಕೂಡ ನೋಡೋದಿತ್ತು, ಬಟ್ ಟೈಮ್ ಇರಲಿಲ್ಲ. So but hopefully next time I would like to interact with you all. And yes, principal ಅವರು ಮನವಿ ಕೊಟ್ಟಿದ್ದಾರೆ, will try to bring one more Javodara Jawahar Navodaya Vidyalaya. I try my best.
I'll try my best to bring one more institution to our district. So it will be helping a lot of uh, rural and urban kids also. So thank you to Jawahar Navodaya Vidyalaya, all the teaching staff for felicitating me. So ಭಾಳ ಖುಷಿ ಆಯಿತು ತಮ್ಮೆಲ್ಲರಿಗೂ ಭೇಟಿಯಾಗಿ. So probably next time students ಜೊತೆ ನಾನು ಕೂತು will have a brief discussion. So ನಿಮ್ಮ ಆ, ಏನು ಫೀಡ್ಬ್ಯಾಕ್ ಏನಿದೆ, I I would love to hear from you all. So thank you once again. Thank you to all the parents. Thank you everyone.